ವ್ಯಕ್ತಿಗಳು, ಪ್ರಭಾವಿ ಆಳುವ ವರ್ಗಗಳು ಅವರ ಮೂಗಿನೇರಕ್ಕೆ ಅವರ ಪಠ್ಯ ಪುಸ್ತಕಗಳು ಬರೀತಾರೆ. ಅದರಿಂದ ನಾವು ಓದ್ಕೊಂಡ್ ಬರುತ್ತೆ. ಸೊ ನಮಗೊಂದು ಉದ್ಯೋಗ ಸಿಗ್ಬೋದು, ನಮಗೆ ಬಾಡಿಗೆ ಕಟ್ಟೋ ಸಾಧ್ಯತೆಗಳು ಇರ್ಬೋದು, ನಮ್ಮ ಜೀವನ ನಡೆಸ್ಕೊಳ್ಳೋಕೆ ಸಾಧ್ಯತೆಗಳು ಇರ್ಬೋದು. ಆದರೆ ಪಠ್ಯ ಪುಸ್ತಕದ ಶಿಕ್ಷಣಕ್ಕಿಂತ ಉತ್ತಮ ಸಮಾಜ, ಉತ್ತಮ ನಾಗರಿಕರಾಗಬೇಕು ಅಂದ್ರೆ ನಮಗೆ ಯಾವ ಶಿಕ್ಷಣ ಬೇಕು ಅಂದ್ರೆ ಚಳುವಳಿಯ ಶಿಕ್ಷಣ. ಆ ಚಳುವಳಿಯ ಶಿಕ್ಷಣದಲ್ಲಿ ಎಷ್ಟು ಸತ್ಯಗಳು ಹೇಳುತ್ತೆ, ಮುಚ್ಚಾಕಿರೋ ಸತ್ಯಗಳು, ಯಾವುದನ್ನ ನಮ್ಮ ವಿಚಾರಗಳನ್ನ ನಮ್ಗೆ ಈ ಸಮಾಜ ಅದನ್ನು ಹೇಳಕ್ಕೆ ಎಷ್ಟೋ ಸರಿ ಬಿಡಲ್ವೋ ಅದರಲ್ಲಿ ನಮ್ಮ ಸತ್ಯಗಳು ಗೊತ್ತಾಗತ್ತೆ. ಸೊ ಆ ಚಳುವಳಿಯ ಶಿಕ್ಷಣ ಬೇಕು. ಮತ್ತೆ ಯಾವುದನ್ನ ಓದಬೇಕು? ನನ್ನ ಪ್ರಕಾರ, ನಾನು ಅಧ್ಯಯನ ಮಾಡಿರೋ ಪ್ರಕಾರ ನಮ್ಗೆ ಓದಬೇಕಾಗಿರೋದು ಬಹಳ ಮುಖ್ಯವಾಗಿ ನಮಗೆ ಮಾನವಿಕ ವಿಜ್ಞಾನಗಳು, ಆರ್ಟ್ಸ್, ಹ್ಯುಮ್ಯಾನಿಟೀಸ್, ಸಾಹಿತ್ಯ, ಇತಿಹಾಸ, ಮಾನವಶಾಸ್ತ್ರ, ಅರ್ಥಶಾಸ್ತ್ರ, ಈ ಒಂದು ರಾಜಕೀಯ ವಿಚಾರಗಳು, ಈ ಈ ವಿಚಾರಗಳು ಓದಷ್ಟು ನಮ್ಮ ಕಲ್ಪನಾ ಶಕ್ತಿ ಬೆಳೆಯುತ್ತೆ, ಸಮಾಜದ ಸಮಸ್ಯೆಗಳಿಗೆ ಅರ್ಥ ಆಗುತ್ತೆ, ಅದಕ್ಕೆ ಪರಿಹಾರಗಳು ಕೂಡ ಸಿಗ್ತವೆ. ನಿಜ ಹೇಳಬೇಕು, ನಮಗೆಲ್ಲ ಒಂದು ರೀತಿ ಮ್ಯಾಥ್ಸು ಸೈನ್ಸು ಓದಿರೋರು ಬುದ್ಧಿವಂತರೇ, ಬುದ್ಧಿವಂತರಲ್ಲ, ಶ್ರಮ ಪಡಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಮ್ಯಾಥ್ಸು ಸೈನ್ಸು ಕಾಮರ್ಸ್ನ ಸಂಘರ್ಷ ಎಲ್ಲ ನಡೀತಾ ಇರೋದು. ಇವತ್ತು ನಿಜವಾದ ಸಂಘರ್ಷ ನಮಗೆ ಅಹಿಂಸಾವಾದ ಸಂಘರ್ಷ ನಡೀತಿದ್ದು ಆರ್ಟ್ಸ್ನಲ್ಲಿ. ಸೊ ನಮಗೆ ಯಾರಾದರೂ ನಮಗೆ ಆರ್ಟ್ಸ್ನಲ್ಲಿ ಓದಿದಾಗ ಎಲ್ಲೋ ಒಂದ್ ಕಡೆ ನಿಮ್ಗೆ ಬೇರೆ ಕಡೆ ಸೀಟ್ ಸಿಗ್ಲಿಲ್ವಾ, ನೀನು ಬುದ್ಧಿವಂತ ಅಲ್ವಾ, ನೀನ್ ಎಲ್ಲೋ ಒಂದ್ ಕಡೆ ಮಾರ್ಕ್ಸ್ ಚೆನ್ನಾಗಿ ತಗೊಂಡಿಲ್ವಾ ಅನ್ನೋ ಒಂದು ಮನಸ್ಥಿತಿ ಇರ್ಬೋದು. ಆದ್ರೆ ನಾನು ಹೆಮ್ಮೆಯಿಂದ ಹೇಳ್ತೀನಿ, ಯಾರಾದ್ರೂ ಉತ್ತಮವಾದ ದೇಶ ಕಟ್ಟೋರಾಗ್ತಾರೆ ಅಂದ್ರೆ ಅದು ಆರ್ಟ್ಸ್ ಸ್ಟೂಡೆಂಟ್ಸೇ. ಸೊ ಆ ಸಾಹಿತ್ಯ, ಆ ಇತಿಹಾಸ, ಆ ಮಾನವಶಾಸ್ತ್ರ, ಅರ್ಥಶಾಸ್ತ್ರ, ನಮ್ಮ ಕನ್ನಡದ ಬಗ್ಗೆ, ನಮ್ಮ ಕರ್ನಾಟಕದ ಇತಿಹಾಸಗಳ ಬಗ್ಗೆ ನಾವು ಓದೋದು ಬಹಳ ಮುಖ್ಯ, ಅರ್ಥ ಮಾಡ್ಕೊಳ್ಳೋದು ಕೂಡ ಬಹಳ ಮುಖ್ಯ. ಮತ್ತೆ ನಮಗೆ ಜ್ಞಾಪಕ ಇಟ್ಕೊಳ್ಳಿ, ನಮ್ಮಂಥವ್ರು ಬದಲಾವಣೆ ಮತ್ತೆ ಪರಿವರ್ತನೆ ಬಯಸೋರಾಗಿರೋದ್ರಿಂದ ನಮ್ಮ ಶತ್ರುಗಳು ಯಾರು? ಯಾವ ಜಾತಿಯವರಲ್ಲ, ಯಾವ ಧರ್ಮದವರಲ್ಲ, ಯಾವ ಭಾಷಿಕರಲ್ಲ. ನಮ್ಮ ಶತ್ರು ಅಸಮಾನತೆ ಮತ್ತೆ ಅನ್ಯಾಯದಲ್ಲಿ ಕೂಡಿರೋ ವ್ಯವಸ್ಥೆ. ಈ ವ್ಯವಸ್ಥೆನೇ ಅನ್ಯಾಯ ಮತ್ತು ಅಸಮಾನತೆಯಲ್ಲಿ ಕೂಡಿದೆ. ಅದನ್ನು ನಾವು ಪ್ರಶ್ನೆ ಮಾಡಬೇಕು, ಒಂದು ಸಮ ಸಮಾಜದ ಕಡೆ ನಿಂತ್ಕೊಂಡು ಕೆಲಸ ಮಾಡಬೇಕು. ಅದರಲ್ಲಿ ಮಾಧ್ಯಮದ ಪಾತ್ರ ಮಹತ್ವದ್ದು. ನಮಗೆ ಉತ್ತಮವಾದ ಗಟ್ಟಿಯಾದ ಒಂದು ಪ್ರಜಾಪ್ರಭುತ್ವ ಬೇಕು ಅಂದ್ರೆ ನಮಗೆ ಪ್ರಬಲವಾದ, ನಮಗೆ ಒಂದು ಇಂಡಿಪೆಂಡೆಂಟ್ ಸ್ವತಂತ್ರವಾದ ಮಾಧ್ಯಮ ನಮ್ಮ ಬಹಳ ಮುಖ್ಯ ಆಗುತ್ತೆ. ಆ ಮಾಧ್ಯಮ ಅನ್ನೋದು ಯಾವುದು? ನಮಗೆ ಮಾಧ್ಯಮದ ವಿಚಾರ ಬಂದಾಗಲೂ ಕೂಡ ನಮಗೆ ಲ್ಯಾಪ್ಟಾಪ್.